ಸಹಾಯ ಹಸ್ತ ನೀಡುವಂತೆ ಲಾರಿ ಚಾಲಕ ಹುಲ್ಲಹಳ್ಳಿ ಗ್ರಾಮದ ವಿನಯ್ ಮನವಿ. ಸಕಲೇಶಪುರ ತಾಲ್ಲೂಕಿನ ಕ್ಯಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹುಲ್ಲಹಳ್ಳಿ ಗ್ರಾಮದ ಬಡ ಲಾರಿ ಚಾಲಕ ವಿನಯ್ ಕಳೆದ ತಿಂಗಳು 8ನೇ ತಾರೀಕು ಬೆಳಗಿನ ಜಾವ 6:45ರ ಸಮಯದಲ್ಲಿ ನೆಲ್ಯಾಡಿ ಸಮೀಪದ ಕೋಲ್ಪೆ ಎಂಬಲ್ಲಿ ಮಂಗಳೂರು ಮೂಲದವರ ಕಾರು ಹಿಂದೆಯಿಂದ ಡಿಕ್ಕಿ ಹೊಡೆದ ಪರಿಣಾಮ ತಮ್ಮ ಎರಡು ಕಾಲು ಮತ್ತು ಬಲಗೈ ಮುರಿದು ಸಂಪೂರ್ಣ ಹಾಸಿಗೆ ಹಿಡಿಯುವಂತಾಗಿತ್ತು.
ಆಲ್ರೆಡಿ ಎರಡು ಕಾಲು ಆಪ್ರೇಷನ್ ಆಗಿ ರಾಡ್ ಹಾಕಿ ಮನೆಗೆ ಡಿಸ್ಚಾರ್ಜ್ ಮಾಡಿ ಕರ್ಕೊಬಂದಿದ್ದೀವಿ.
ಇವರದು ಬಡ ಕೂಲಿ ಕಾರ್ಮಿಕ ಕುಟುಂಬವಾಗಿದ್ದು, ಇವರ ಧರ್ಮಪತ್ನಿ ಗೀತಾ ಅವರು ದಿನಕೂಲಿ ಕೆಲಸ ಮಾಡಿ ಬಂದಂತಹ ಹಣದಲ್ಲಿ ತಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡುತ್ತಿದ್ದರು.
ಇವಾಗಲೇ 3.5 ಲಕ್ಷ ಮೇಲೆ ಆಗಿದೆ ನಮಗೆ ಹಾಸ್ಪಿಟ್ಲಲ್ಲಿ. ಇವಾಗ ಮತ್ತೆ ಕೈ ಆಪ್ರೇಷನ್ ಇದೆ ಅವರಿಗೆ. ಹಾಗಾಗಿ ನಾವು ಸ್ವಲ್ಪ ಧನ ಸಹಾಯ ಕೇಳ್ತಿದ್ದೀವಿ.
ಇವರಿಗೆ ಎರಡು ಜನ ಮಕ್ಕಳಿದ್ದು ವಿದ್ಯಾಭ್ಯಾಸದಲ್ಲಿ ತೊಡಗಿದ್ದಾರೆ.
ನಿಮ್ಮ ಕೈಲಾದಷ್ಟು ನಮಗೆ ಸಹಾಯ ಮಾಡಿ.
ದುಡಿಯುವ ಎರಡು ಕೈಗಳು ಈಗ ಮೂಲೆ ಸೇರಿದಂತಾಗಿದೆ.
ಅವರು 5 ವರ್ಷದಿಂದ ಇವಾಗ ಬೆಡ್ ರೆಸ್ಟಲ್ಲಿದ್ದಾರೆ.
ಅವರ ಗಂಡನ ಆಪರೇಷನ್ಗೆ ಈಗಾಗಲೇ 4 ಲಕ್ಷ ಖರ್ಚಾಗಿದ್ದು, ಸಾಲ ಸೂಲ ಮಾಡಿ ತಮ್ಮ ಗಂಡನ ಪ್ರಾಣವನ್ನು ಉಳಿಸಿಕೊಂಡಿದ್ದಾರೆ.
ರಾಡ್ ಹಾಕಿ ಮತ್ತೆ 4 ತಿಂಗಳು ಡಿಸ್ಚಾರ್ಜ್ ಮಾಡಿ.
ಈಗ ಪ್ರಾಣಾಪಾಯದಿಂದ ಪಾರಾಗಿ ಸ್ವಲ್ಪಮಟ್ಟಿಗೆ ಸುಧಾರಿಸಿಕೊಳ್ಳುವಂತಾಗಿದೆ. ಹಾಸಿಗೆ ಮೇಲೆ ಮಲಗಿರುವ ವಿನಯ್ ಅವರಿಗೆ ಇನ್ನೂ ಹೆಚ್ಚಿನ ಚಿಕಿತ್ಸೆಗಾಗಿ ಸರಿಸುಮಾರು 5 ಲಕ್ಷದವರೆಗೆ ಖರ್ಚು ಆಗಲಿದೆ ಎಂದು ವೈದ್ಯಾಧಿಕಾರಿಗಳು ತಿಳಿಸಿರುತ್ತಾರೆ. ಈ ಬಡ ಕುಟುಂಬಕ್ಕೆ ಯಾವುದೇ ಆದಾಯ ಮೂಲಗಳಿಲ್ಲ ಹಾಗೂ ಹಣದ ಆಧಾರ ಸ್ತಂಭವಿಲ್ಲದಂತ ಪರಿಸ್ಥಿತಿ ಉಂಟಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಇವರು ತಮ್ಮ ಗಂಡನ ಆರೋಗ್ಯ ಸುಧಾರಣೆ ಮಾಡಿಕೊಳ್ಳಲು ದಾನಿಗಳ ಸಹಾಯ ಹಸ್ತವನ್ನು ನಿರೀಕ್ಷಿಸುತ್ತಿದ್ದಾರೆ. ಯಾವುದೇ ಹಣವಿಲ್ಲದೆ ಪ್ರತಿದಿನ ಕಣ್ಣೀರಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ಉಂಟಾಗಿದೆ. ದಯಮಾಡಿ ದಾನಿಗಳು ಕೈಲಾದ ಸಹಾಯ ಮಾಡುವ ಮೂಲಕ ವಿನಯವರ ಆಪರೇಷನ್ಗೆ ನೆರವಾಗಿ ಸಹಾಯ ಹಸ್ತ ನೀಡಬೇಕಾಗಿ ಮನವಿ ಮಾಡಿದ್ದಾರೆ. ಸಹಾಯ ಮಾಡಲಿಚ್ಛಿಸುವ ಮನಸ್ಸುಗಳು ಕೂಡಲೇ ಕೆಳಗೆ ಕೊಟ್ಟಿರುವ ನಂಬರನ್ನು ಸಂಪರ್ಕಿಸಿ ತಮ್ಮ ಕೈಲಾದಷ್ಟು ಏನಾದರೂ ಸಹಾಯ ಮಾಡಬೇಕೆಂದು ವಿನಯ್ ಅವರ ಕುಟುಂಬಸ್ಥರು ಮನವಿ ಮಾಡಿಕೊಂಡಿದ್ದಾರೆ. 9632544946.
ನಮಸ್ತೆ, ನಾನು ವಿನಯ್ ಅವ್ರ ಮಿಸ್ಸಸ್ ಮಾತಾಡ್ತಿರೋದು. ನಮ್ಮನೆಯವ್ರಿಗೆ 8ನೇ ತಾರೀಕು ಆಕ್ಸಿಡೆಂಟ್ ಆಗಿದೆ ಹೋದ ತಿಂಗಳು. ಇದಕ್ಕೊಂದು ತಿಂಗಳಾಗಿದೆ. ಇವಾಗ ಆಲ್ರೆಡಿ ಎರಡು ಕಾಲು ಆಪ್ರೇಷನ್ ಆಗಿ ರಾಡ್ ಹಾಕಿ ಮನೆಗೆ ಡಿಸ್ಚಾರ್ಜ್ ಮಾಡಿ ಕರ್ಕೊಬಂದಿದ್ದೀವಿ. ಇವಾಗಲೇ 3.5 ಲಕ್ಷ ಮೇಲೆ ಆಗಿದೆ ನಮಗೆ ಹಾಸ್ಪಿಟ್ಲಿಗೆ ಖರ್ಚು ಮಾಡಿದ್ದು. ಇವಾಗ ಮತ್ತೆ ಕೈ ಆಪ್ರೇಷನ್ ಇದೆ ಅವರಿಗೆ. ಹಾಗಾಗಿ ನಾವು ಸ್ವಲ್ಪ ಧನ ಸಹಾಯ ಕೇಳ್ತಿದ್ವಿ. ನಿಮ್ಮ ಕೈಲಾದಷ್ಟು ನಮಗೆ ಸಹಾಯ ಮಾಡಿ. ಅವ್ರು ಯಾಕಂದರೆ ಇವಾಗ ಏಳೋ ಸ್ಥಿತಿಲಿಲ್ಲ. ಇವಾಗ ಬೆಡ್ ರೆಸ್ಟ್ ಅಂತ 3ರಿಂದ 4 ತಿಂಗಳ ತನಕ ಹೇಳಿದ್ದಾರೆ. ಅದ್ರ ಮೇಲೆ ಅವ್ರು ಕೆಲಸ ಮಾಡಬೇಕಂದ್ರೆ ಇನ್ನೂ ಒಂದು ವರ್ಷ ತನಕ ಆಗುತ್ತೆ. ನಮಗೆ ಎರಡು ಮಕ್ಕಳಿದ್ದಾರೆ, ಅವ್ರನ್ನೂ ನೋಡ್ಕೊಬೇಕು, ಮನೇನೂ ಎಲ್ಲ ಮೇಂಟೈನ್ ಮಾಡಬೇಕು. ನಮ್ಮ ಮನೆಯವ್ರಿಗೆ ಫುಲ್ಲು ಇವಾಗ ಎದ್ದೇಳೋ ಸ್ಥಿತಿಲೇ ಇಲ್ಲ ಅವರು. ಎಲ್ಲ ಮಲಗಿತವನ್ನೇ ನಾವೇ ನೋಡಬೇಕು. ನಾವು ಕೂಲಿ ಕೆಲ್ಸಕ್ಕೆ ಹೋಗೋರು.
ದಿನಕ್ಕೆ ಒಂದು 200 ರೂಪಾಯಿ ಅಷ್ಟೇ ನಮಗೆ ಸಂಬಳ ಸಿಗೋದು. ಎಲ್ಲ ನಾವು ಇವಾಗ ಬೇರೆಯವ್ರ ಕೈಲಿಂದ ಇವಾಗ ಸಹಾಯ ಕೇಳ್ತಿದ್ದೀವಿ. ನಿಮ್ಮ ಕೈಲಾದಷ್ಟು ನಮಗೆ ಸಹಾಯ ಮಾಡಿ ಅಂತ ನಾವು ಕೇಳ್ಕೊಳ್ತಿದ್ದೀವಿ.
ನಮಸ್ತೆ, ನನ್ನ ಹೆಸರು ವಿನಯ್ ಅಂತ. ಡ್ರೈವರ್ ಕೆಲಸ ಮಾಡ್ತಾಯಿದ್ದೆ. ಇದಕ್ಕೂ ಮುಂಚೆ ನಾನು ಗಾಡಿ ತಗೊಂಡು, ಲಾರಿ ತಗೊಂಡು ಓಡಿಸ್ತಾ ಇದ್ದೆ. ತುಂಬ ಲಾಸ್ ಆಯಿತು. ಸಾಲ ಮಾಡ್ಕೊಂಡು ಸಾಲಗಳು ತುಂಬ ಜಾಸ್ತಿ ಆಯಿತು. ಹಾಗಾಗಿ ಲಾರಿ ಮಾರಿಬಿಟ್ಟು ಮತ್ತು ಡ್ರೈವರ್ ಬೇರೆ ಲಾರಿಯಲ್ಲಿ ಡ್ರೈವರ್ ಕೆಲಸ ಮಾಡ್ತಾಯಿದ್ದೆ. ಡೈಲಿ ಒಂದು 500-600 ರೂಪಾಯಿ ಕೂಲಿ ಕೊಡ್ತಾಯಿದ್ರು. ಹಾಗೆ ಕೆಲಸ ಮಾಡ್ತಾಯಿದ್ದೆ. ಒಂದು ಸರಿ ಮಂಗ್ಳೂರಿಗೆ ಹೋಗ್ಬೇಕಾದ್ರೆ, ಲೋಡಿಗೆ ಅಂತ ಹೋಗ್ಬೇಕಾದ್ರೆ, ಟೀ ಕುಡಿಯೋಕ್ಕೆ ಅಂತ ನಿಲ್ಲಿಸಿ ಟೀ ಕುಡಿದು ಹೋಟ್ಲಿಂದ ಹೊರಗೆ ಬರಬೇಕಾದ್ರೆ ಕಾರವರು ಬಂದು ಹಿಂದ್ಗಡೆಯಿಂದ ಆ್ಯಕ್ಸಿಡೆಂಟ್ ಮಾಡಿದ್ರು. ಆ್ಯಕ್ಸಿಡೆಂಟ್ ಮಾಡಿ ಎರಡು ಕಾಲು ಕೈ ಎಲ್ಲ ಸ್ಕ್ರಾಚಸ್ ಆಗಿದೆ. ಕಾಲಿಗೆ ಕಬ್ಬಣ ಹಾಕಿದ್ದಾರೆ, ಎರಡು ಕಾಲಿಗೂ ರಾಡ್ ಹಾಕಿದ್ದಾರೆ. ಆಮೇಲೆ ಕೈ ಎತ್ತೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಅಲ್ಲಾಡ್ಸೋಕ್ಕಾಗಲ್ಲ ಕೈನ. ಆಮೇಲೆ ತುಂಬ ನೋವು ಆಗ್ತಿದೆ. ಹಾಸ್ಪಿಟ್ಲಿಗೆ ಕಾಲು ಆಪ್ರೇಷನ್ಗೆ 3 ಲಕ್ಷ ಚಿಲ್ಲರೆ ಆಯಿತು. ಅವರು ಕೈಯ ಒಂದೇ ಸರಿ ಆಪ್ರೇಷನ್ ಮಾಡೋಕ್ಕಾಗಲ್ಲ, ಕೈದು ಕಾಲ್ದು ಮಾಡಿ ಆಮೇಲೆ ಸ್ವಲ್ಪ ದಿನ ಒಂದು ತಿಂಗಳು ಹೋಗಿದ ಮೇಲೆ ಕೈದು ಮಾಡಬೇಕು ಅಂತ ಹೇಳಿದರು. ಕಾಲಿಗೆ 3 ಲಕ್ಷ ಚಿಲ್ಲರೆ ಆಯಿತು. ಮತ್ತು ಕೈದು ಆಪ್ರೇಷನ್ ಮಾಡೋಕ್ಕೆ 3, 3.5 ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕೈಲಿ ಆಗ್ತಾಯಿಲ್ಲ. ಕೂಲಿ ಕೆಲಸ ಮಾಡ್ತಿದ್ದಿದ್ದು ನಾನು ಹೆಂಡ್ತಿನೂ ಸಮೇತ ತೋಟದ ಕೆಲಸಕ್ಕೆ ಹೋಗ್ತಾಯಿದ್ದು. ಒಂದು 200, 250, 250 ರೂಪಾಯಿ ಸಂಬಳ ಇತ್ತು ಡೈಲಿ. ಕೂಲಿ ಕೆಲಸ ಮಾಡ್ತಾಯಿದ್ದಿದ್ದು ತೋಟದಲ್ಲಿ. ಆಗ್ತಾಯಿಲ್ಲ ನಮ್ಮ ಕೈಲಿ, ಹಣದ ಅಭಾವ ತುಂಬ ಇದೆ. ತುಂಬ ಅಂದರೆ ತುಂಬ ನಮ್ಮ ಕೈಲಿ ಸಾಧ್ಯ ಆಗ್ತಾಯಿಲ್ಲ. ಇದ್ದಿದ್ದು ದುಡ್ಡಲ್ಲಿ ತುಂಬ ಜನ ಸಹಾಯ ಮಾಡಿದರು. ಅದು ಈಗ ಮನೇಲಿ ಒಂದು ತಿಂಗಳು ಟ್ಯಾಬ್ಲೆಟು, ಡೈಪರು ಎಲ್ಲ ತಗೊಂಡು ಇದಾಯಿತು. ಎಲ್ಲ ಡೈಪರು ಸಮೇತ ನಾನು ಎಲ್ಲ ಮಲಗಿದಲ್ಲಿಂದ ಅಲ್ಲಾಡೋಕ್ಕೂ ಆಗ್ತಾಯಿಲ್ಲ. ಎಲ್ಲ ಮಲಗಿದಲ್ಲೇ ಆಗಬೇಕು. ಟಾಯ್ಲೆಟಿಂದ ಹಿಡಿದು ರೀಸಸ್ಸು ಎಲ್ಲ ಮಲಗಿದಲ್ಲೇ ಮಾಡಬೇಕು. ಒಬ್ಬರು ಮಿಸ್ಸಸ್ಸು ನನ್ನ ನೋಡ್ಕೊಳ್ಳೋಕ್ಕೆ ಅಂತಲೇ ಅವಳು ಕೆಲ್ಸಕ್ಕೆ ಹೋಗ್ದಲೇ ಮನೇಲೇ ಇರಬೇಕಾಗಿ ಪರಿಸ್ಥಿತಿ ಆಗಿದೆ ನನ್ನ ನೋಡ್ಕೊಳ್ಳೋಕ್ಕೋಸ್ಕರ. ಎರಡು ಜನ ಮಕ್ಕಳಿದ್ದಾರೆ ನನಗೆ. ಮಗಳು SSLC ಓದ್ತಾ ಇದ್ದಾಳೆ, ಮಗ 8ನೇ ಕ್ಲಾಸ್ ಓದ್ತಾ ಇದ್ದಾನೆ. ಅವ್ರನ್ನೂ ಓದಿಸ್ತಾ ಇದ್ವಿ, ಇಬ್ಬರಲ್ಲಿ ಮಕ್ಕಳನ್ನೂ ಓದಿಸ್ತಾ ಇದ್ವಿ. ನಮ್ಮ ಕೈಲಿ ಇವಾಗ ಈಗಿನ ಪರಿಸ್ಥಿತಿಯಲ್ಲಿ ನನಗೇನು ಮಾಡೋಕ್ಕಾಗ್ತಾಯಿಲ್ಲ. ಮಿಸ್ಸಸ್ಸು ಮನೇಲಿದ್ದಾಳೆ, ನಾನು ಮನೇಲಿದ್ದೀನಿ. ಓದ್ಸೋಕ್ಕೂ ಆಗ್ತಾಯಿಲ್ಲ, ಮನೆ ಮೇಂಟೈನ್ ಮಾಡೋಕ್ಕೂ ಆಗ್ತಾಯಿಲ್ಲ. ತುಂಬ ಕಷ್ಟದಲ್ಲಿದ್ದೀವಿ ಇವಾಗ.
ಅವ್ರಿಗೆ ರೆಸ್ಟ್ ತಗೊಳಕ್ಕೆ ಹೇಳಿದ್ದಾರೆ. 7ರಿಂದ 8 ತಿಂಗಳು ಫುಲ್ಲು ಬೆಡ್ ರೆಸ್ಟ್ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕೈಯಲ್ಲಿ 7ರಿಂದ 8 ತಿಂಗಳು ರೆಸ್ಟ್ ತಗೊಂಡು, ಮಕ್ಕಳನ್ನ ಓದಿಸ್ಕೊಂಡು, ಸ್ಕೂಲಿಗೆ ಕಳಿಸ್ಕೊಂಡು ಎಲ್ಲ ಇದು ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ದಯವಿಟ್ಟು ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಕೈಲಿ ಅಷ್ಟು ಇಷ್ಟು ಅಂತ ಇದು ಮಾಡ್ತಿಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ, ನಮಗೆ ಸ್ವಲ್ಪ ಎಲ್ಪ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.